ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಮತ್ತೊಮ್ಮೆ ನಾವು noun ಅಥವಾ ನಾಮಪದದ ಬಗ್ಗೆ ಮುಂದುವರೆದ ಭಾಗವನ್ನು ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ನಾನು ನಿನ್ನೆ ಕಲೆಕ್ಟಿವ್ ನೌನ್ಸ್ ಅಥವಾ ಸಮೂಹವಾಚಕ ನಾಮಪದಗಳ ಬಗ್ಗೆ ಹೇಳ್ತಾ ಇದ್ದೆ. ಇವತ್ತು ಮತ್ತೊಮ್ಮೆ ಕಲೆಕ್ಟಿವ್ ನೌನ್ಸಲ್ಲಿ ಮುಂದುವರಿಸ್ತಾ ಇದ್ದೀನಿ. ಕಲೆಕ್ಟಿವ್ ನೌನ್ಸಲ್ಲಿ ಏಟ್ತ್ ಒನ್, ಆರು ಎಂಟನೇ ಪ್ರಕಾರ ಕೆಲವು ನೌನ್ಸ್ಗಳು ಯಾವಾಗಲೂ ಪ್ಲೂರಲ್ ಇರ್ತವೆ. ಅಂದರೆ ಕೆಲವು ನಾಮ ಪದಗಳು ಬಹುವಚನದಲ್ಲಿರ್ತವೆ. ಅವುಗಳನ್ನ ಹಾಗೆ ಹೇಳಬೇಕು, ಹಾಗೆ ತಿಳಿಸ್ಬೇಕು ಮತ್ತು ಹಾಗೆ ಬರೀಬೇಕು ಅಂತ ಹೇಳ್ತಾ ಇದ್ದೀನಿ. ಇವುಗಳು ಯಾವಾಗಲೂ ಪ್ಲೂರಲ್ ಆಗುತ್ತವೆ, ಅಂದರೆ ಯಾವಾಗಲೂ ಬಹುವಚನದಲ್ಲಿರ್ತವೆ ಅಂತ ಹೇಳ್ತಾ ಇದ್ದೀನಿ. ಪ್ರಾರಂಭದಲ್ಲಿ ಹೇಳ್ತಾ ಇದ್ದೀನಿ ಟಾಂಗ್ಸ್ ಅಂದರೆ ಇಕ್ಕಳ ಅಂತ ಆಗುತ್ತೆ. ಇಲ್ಲಿ ಕೊನೆಯಲ್ಲಿ ಎಸ್ ಇದೆ, ಹಾಗೆ ಹಾಗೆ ಹೇಳಬೇಕು, ಹಾಗೆ ಬರಬೇಕು. ಜೊತೆಗೆ ಆ್ಯನಲ್ಸ್ ಅಂತಿದೆ. ಆ್ಯನಲ್ಸ್ ಅಂದರೆ ಅರ್ಥ ಕನ್ನಡದಲ್ಲಿ ಚರಿತ್ರೆ ಅಥವಾ ವಾರ್ಷಿಕ ಅಂತ ಆಗುತ್ತೆ. ಇಲ್ಲಿ ಕೂಡ ಎಸ್ ಕೊನೆಯಲ್ಲಿ ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಟೈಡಿಂಗ್ಸ್ ಅಂದರೆ ಸಮಾಚಾರ ಅಂತ ಆಗುತ್ತೆ, ಸಮಾಚಾರ ಅಂತ ಆಗುತ್ತೆ. ಇಲ್ಲಿ ಕೂಡ ಕೊನೆಯಲ್ಲಿ ಎಸ್ ಇದೆ, ಹಾಗೆ ಹೇಳಬೇಕು, ಹಾಗೆ ಬರಬೇಕು, ಹಾಗೆ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನುಪಿಟಲ್ಸ್, ನುಪಿಟಲ್ಸ್ ಅಂದರೆ ವಿವಾಹ ಅಥವಾ ಶೋಭನ ಅಂತ ಆಗುತ್ತೆ. ಇಲ್ಲಿ ಕೂಡ ಕೊನೆಯಲ್ಲಿ ಎಸ್ ಇದೆ, ಹಾಗೆ ಹೇಳಬೇಕು, ಹಾಗೆ ತಿಳ್ಕೊಬೇಕು, ಹಾಗೆ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸೀಜರ್ಸ್ ಅಂದರೆ ಕನ್ನಡದಲ್ಲಿ ಕತ್ತರಿ ಅಂತ ಆಗುತ್ತೆ. ಇಲ್ಲಿ ಕೂಡ ಕೊನೆಯಲ್ಲಿ ಎಸ್ ಇದೆ, ಹಾಗೆ ಹೇಳಬೇಕು. ಮುಂದುವರೆದು ಡ್ರಾರ್ಸ್, ಡ್ರಾರ್ಸ್ ಅಂದರೆ ಅಂಕಣ ಅಂತ ಆಗುತ್ತೆ. ಇದು ಸಿಂಗುಲರ್ ಥರ ಕಾಣ್ತಾ ಇದೆ, ಆದರೆ ನಾವು ಹೇಳುವಾಗ ಡ್ರಾರ್ಸ್ ಅನ್ಬೇಕು. ಡ್ರಾರ್ಸ್ ಅಂದರೆ ಅಂಕಣ ಅಂತ ಆಗುತ್ತೆ. ಮುಂದುವರೆದು ಗ್ರೀಟಿಂಗ್ಸ್ ಅಂದರೆ ಶುಭಾಕಾಂಕ್ಷೆಗಳು. ಇದನ್ನು ಅದರ ಆ ಥರನೇ ಹೇಳಬೇಕು, ಆ ಥರನೇ ಬರೀಬೇಕು, ಆ ಥರನೇ ತಿಳ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಅಸೆಟ್ಸ್ ಅಥವಾ ಎಸೆಟ್ಸ್ ಅಂದರೆ ಆಸ್ತಿ ಅಂತ ಆಗುತ್ತೆ. ಇದು ಕೂಡ ಹಾಗೆ ಹೇಳಬೇಕು. ಜೊತೆಗೆ ರಿಚಸ್ ಅಂದರೆ ಸಂಪತ್ತು ಅಂತ ಆಗುತ್ತೆ. ನಮ್ಮಲ್ಲಿರುವ ಸಂಪತ್ತನ್ನು ನಾವು ರಿಚಸ್ ಅನ್ಬೇಕು. ರಿಚಸ್ ಅಂದರೆ ಸಂಪತ್ತು ಅಂತ ಆಗುತ್ತೆ. ಕೊನೆಯಲ್ಲಿ ಸ್ಪೆಕ್ಟಕಲ್ಸ್ ಅಂದರೆ ಕನ್ನಡಕ ಅಂತ ಆಗುತ್ತೆ. ನಾವು ಕೊನೆಯಲ್ಲಿ ಎಸ್ ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಸ್ಪೆಕ್ಟಕಲ್ ಅಂದರೆ ಕನ್ ಸ್ಪೆಕ್ಟಕಲ್ಸ್ ಅಂದರೆ ಕನ್ನಡಕ ಅಂತ ಆಗುತ್ತೆ ಅಥವಾ ಕನ್ನಡಕಗಳು ಅಂತ ಆಗುತ್ತೆ. ಆದರೆ ಹೇಳ್ಬೇಕಾದ್ರೆ ಬರೀಬೇಕಾದ್ರೆ ಕೊನೆಯಲ್ಲಿ ಎಸ್ ಇರಲೇಬೇಕು ಅಂತ ಹೇಳ್ತಾ ಇಲ್ಲಿಗೆ ಹಿತವನ್ನು ಮುಗಿಸ್ತಾ ಇದ್ದೀನಿ. ಕಲೆಕ್ಟಿವ್ ನೌನಲ್ಲಿ ನೈನ್ತ್ ಒನ್ನು, ಇದು ಅಲ್ಲಿ ಇದರಲ್ಲಿ ಕೆಲವು ಕಾಂಪೌಂಡ್ ನೌನ್ಗಳ ಮುಂದೆ ಪ್ಲೂರಲ್ ಇರ್ತವೆ, ಯಾವಾಗಲೂ ಇರ್ತವೆ. ಅದು ಏನಾಗುತ್ತೆ ನೋಡೋಣ. ಇಲ್ಲಿ ಕಾಂಪೌಂಡು ನೌನ್ ಅಂದರೆ ಒಂದಕ್ಕಿಂತ ಹೆಚ್ಚು ನೌನ್ ಇದ್ದರೆ ಅದು ಕಾಂಪೌಂಡು ನೌನ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಸಿಂಗ್ಯುಲರಲ್ಲಿ ಹೇಳ್ತಾ ಇದ್ದೀನಿ. ಮ್ಯಾನ್ ಸರ್ವೆಂಟ್ ಅಂದರೆ ಪುರುಷ ಸೇವಕ ಅಂತ ಆಗುತ್ತೆ. ಇದನ್ನು ನಾವು ಪ್ಲೂರಲ್ಲಿ ಹೇಳ್ಬೇಕಾದ್ರೆ ಮೆನ್ನು ಸರ್ವೆಂಟ್ಸ್ ಅನ್ಬೇಕು, ಅಂದರೆ ಪುರುಷ ಸೇವಕರು ಅಂತ ಆಗುತ್ತೆ. ಮುಂದುವರೆದು ಡಾಟರು ಇನ್ ಲಾ ಅಂದರೆ ಸೊಸೆ ಅಂತ ಆಗುತ್ತೆ. ಇದು ಸಿಂಗುಲರ್ ಇದೆ. ಇದನ್ನು ನಾವು ಪ್ಲೂರಲ್ ಹೇಳ್ಬೇಕಾದ್ರೆ ಡಾಟರ್ಸ್ ಇನ್ ಲಾ ಅನ್ಬೇಕಾಗತ್ತೆ, ಅಂದರೆ ಸೊಸೆಯಂದಿರು ಅಂತಾಗುತ್ತೆ. ಅಂದರೆ ಮನೆಯಲ್ಲಿರುವ ಯಜಮಾನರಿಗೆ ತುಂಬ ಜನ ಗಂಡು ಮಕ್ಕಳಿದ್ದು ಅವರಿಗೆ ಮದುವೆ ಆದಾಗ ಅವರಿಗೆ ಹೆಂಡತಿ ಹೆಂಡತಿ ಸಿಗ್ತಾರೆ. ಅವರಿಗೆ ನಾವು ಡಾಟರ್ಸ್ ಇನ್ ಅನ್ಬೇಕಾಗತ್ತೆ. ಅಂದರೆ ತುಂಬ ಜನ ಸೊಸೆಯಂದಿರು ಸಿಗ್ತಾರೆ ಅಂತ ಅನ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸಿನ್ ಸನ್ ಇನ್ ಲಾ ಅಂದರೆ ಅಳಿಯ ಅಂತ ಆಗುತ್ತೆ. ಅಂದರೆ ಇಲ್ಲಿ ಮನೆಯಲ್ಲಿ ಒಬ್ಬ ಒಬ್ಬ ಮಗಳಿಗೆ ಗಂಡ ಸಿಕ್ಕಾಗ ಅಳಿಯ ಅಂತ ಅನ್ಬೇಕಾಗುತ್ತೆ. ಇಲ್ಲಿ ಸನ್ನು ಇನ್ನು ಲಾ ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನಾವು ಪ್ಲೂರಲ್ಲಿ ಹೇಳ್ಬೇಕಾದ್ರೆ ಸನ್ಸು ಇನ್ ಲಾ ಅನ್ಬೇಕು. ಅಂದರೆ ಅಳಿಯಂದ್ರು ಅಂತ ಆಗುತ್ತೆ. ತುಂಬ ಮನೆಯಲ್ಲಿ ತುಂಬ ಜನ ಹೆಣ್ಣು ಮಕ್ಕಳಿದ್ದು ಅವ್ರಿಗೆ ಮದುವೆ ಆದಮೇಲೆ ಅಳಿಯಂದ್ರಾಗ್ತಾರೆ. ಅವರಿಗೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ ಸನ್ಸು ಇನ್ ಲಾ ಅನ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಕೊನೆಯಲ್ಲಿ ಮತ್ತೊಮ್ಮೆ ಡಾಟರ್ ಇಲ್ಲ ಅಂದರೆ ಸೊಸೆ ಆಗುತ್ತೆ. ಇದು ಸಿಂಗುಲರಲ್ಲಿದೆ. ಡಾಟರ್ಸ್ ಇಲ್ಲ ಅಂದರೆ ಸೊಸೆಯಂದಿರು ಅಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ಹೇಳಿದ ಕಂಪೌಂಡು ನೌನ್ನ ಸಿಂಗುಲರು ಆ್ಯಂಡ್ ಪ್ಲೂರಲ್ ತಿಳಿಸಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾವು ದಿನನಿತ್ಯ ಉಪಯೋಗಿಸುವ ಕಾಮನ್ನು ನೌನನ್ನು ಹೇಳಿದ್ದೀನಿ, ಅವುಗಳ ಸಿಂಗುಲರು ಪ್ಲೂರಲ್ ಹೇಳಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ನಾವು ಕಲೆಕ್ಟಿವ್ ನೌನ್ಸ್ ಹೇಳ್ತಾ ಇದ್ದೀನಿ. ಕಲೆಕ್ಟಿವ್ ನೌನ್ಸಲ್ಲಿ ಟೆಂತ್ ಒನ್ನು ಅಂದರೆ ಇಲ್ಲಿ ಕೆಲವು ಪ್ಲೂರಲ್ಗಳು ವ್ಯತ್ಯಾಸವಾಗಿರ್ತವೆ. ಅಂದರೆ ಕೆಲವು ನೌನ್ಸು ಸ್ವಲ್ಪ ಡಿಫ್ರೆನ್ಸ್ ಇರ್ತವೆ, ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪ್ರಾರಂಭದಲ್ಲಿ ಅಕ್ಷಯ ರೇಖೆ ಅಂತ ಇದೆ. ಸಾರಿ, ಎಕ್ಸ್ ಆಕ್ಸಿಸ್ ಅಂದರೆ ಅಕ್ಷಯ ರೇಖೆ ಅಂತ ಆಗುತ್ತೆ. ಸಿಂಗುಲರ್ ಇದೆ. ಪ್ಲೂರಲ್ ಹೇಳ್ಬೇಕಾದ್ರೆ ಅಕ್ಷಯ ರೇಖೆಗಳು ಅಂತ ಆಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, A X I S X ಅಕ್ಷಯ ರೇಖೆ, ಎ ಎಕ್ಸ್ ಇ ಎಸ್ ಅಕ್ಷರ ರೇಖೆ ಅಂತ ಆಗುತ್ತೆ. ಇದು ಪ್ಲೂರಲ್ ಆಗಿದೆ. ಮುಂದುವರೆದು ಕ್ರಿಸಿಸ್ ಅಂದರೆ ಕ್ರೈಸಿಸ್ ಅಂದರೆ ಬಿಕ್ಕಟ್ಟು, ಇದು ಸಿಂಗುಲರ್ ಪ್ಲೂರಲ್ ಹೇಳ್ಬೇಕಾದ್ರೆ ಕ್ರೈಸ ಕ್ರೈಸಸ್ ಅನ್ಬೇಕು, ಅಂದರೆ ಬಿಕ್ಕಟ್ಟು ಅಂತ ಆಗುತ್ತೆ. ಮುಂದೆ ನಮಗೆ ಇದೆ ಥೀಸಿಸು. ಥೀಸಿಸ್ ಅಂದರೆ ಪ್ರಬಂಧ ಅಂತ ಆಗುತ್ತೆ. ಪಿ ಎಚ್ ಡಿ ಮಾಡುವವರು ಬರೆಯುತ್ತಾರೆ ಕೊನೆಯಲ್ಲಿ ಪ್ರಬಂಧ ಅಥವಾ ಥೀಸಿಸು. ಇದನ್ನು ಸಿಂಗುಲರ್ ಹೇಳಬೇಕು, ಇದನ್ನು ಪ್ಲೂರಲ್ ಹೇಳ್ಬೇಕಾದ್ರೆ ಥೀಸಿಸ್ ಥೀಸಸ್ ಅನ್ಬೇಕು. ಅಂದರೆ ಸ್ಪೆಲ್ಲಿಂಗು ನೋಡ್ಕೊಳ್ಳಿ, ಥೀಸಿಸ್ ಅಂದರೆ ಪ್ರಬಂಧಗಳು ಅಂತ ಆಗುತ್ತೆ. ಇವುಗಳನ್ನು ನಾವು ಯೂನಿವರ್ಸಿಟಿಗಳಲ್ಲಿ ನಾವು ಸಿಗ್ತವೆ ಅಂತ ಹೇಳ್ತಾ ಇದ್ದೀನಿ. ಯೂನಿವರ್ಸಿಟಿ ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ ಥೀಸಿಸ್ ಸಿಗುತ್ತವೆ, ತುಂಬ ಥೀಸಿಸ್ ಸಿಗುತ್ತವೆ ಅಂತ ಹೇಳ್ತಾ ಇದ್ದೀನಿ. ಕೊನೆಯಲ್ಲಿ ಮೆಮೊರಂಡಮ್ ಅಂದರೆ ಜ್ಞಾಪಕ ಪತ್ರ ಅಂತ ಆಗುತ್ತೆ. ಇದು ಸಿಂಗುಲರ್ ಆಗಿದೆ, ಸಿಂಗುಲರ್ ಇದೆ. ಇದಕ್ಕೆ ಪ್ಲೂರಲ್ ಹೇಳ್ಬೇಕಾದ್ರೆ ಮೆಮೊರಂಡ ಅಂತ ಆಗುತ್ತೆ. ಮೆಮೊರಂಡ ಅಂದರೆ ಜ್ಞಾಪಕ ಪತ್ರಗಳು ಅಂತ ಆಗುತ್ತೆ. ಇಲ್ಲಿ ದಯವಿಟ್ಟು ನೀವು ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಸುಮಾರು ಇವೆ, ಅವನ್ನ ನಾಳೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಆದರೆ ನಾಳೆ ಬೆಳಗ್ಗೆ ಮತ್ತೊಮ್ಮೆ ಸಿಗೋಣ. ಆಗ ಇಂಗ್ಲೀಷ್ನಲ್ಲಿರುವ ನೌನ್ಗಳಲ್ಲಿ ಮುಂದುವರೆದ ಭಾಗ ಕಲೆಕ್ಟಿವ್ ನೌನ್ಸ್ನ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದೇ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತಾಗ್ತೀರ. ಆದ್ದರಿಂದ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
My last word is thank you very very much.